ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಇವರು ನಮ್ಮ ಅತ್ತಿಗೆ, ನಮ್ಮ ಮನೆಯವ್ರ ಅಕ್ಕ. ಇವತ್ತು ಬಂದಿದ್ದಾರೆ ತಮ್ಮನ ಮನೆಗೆ. ತುಂಬ ದಿನದಿಂದ ಹೇಳ್ತಾ ಇದ್ದೆ, ನಾನು ಕರಿತಾ ಇದ್ದೆ, ಬರಲಿಲ್ಲ. ಇವತ್ತು ಬಂದಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಸೊಸೆ ಕೂಡ ನಿನ್ನೆನೇ ಬಂದಿದ್ದಾಳೆ. ಅಂದರೆ ಇವ್ರ ಮಗಳು ಭಾಗ್ಯಶ್ರೀ ಅಂತ. ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ ನೀವು. ನೋಡಿ, ಹಾಯ್ ಮಾಡಿ ಎಣ್ಣೆ ಅತ್ತಿಗೆ, ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್.
ಅವರಿಗೆ ಇದು ವಿಡಿಯೋದಲ್ಲಿ ಫಸ್ಟ್ ಬರ್ತಾ ಇರೋದು, ಅದಕ್ಕೆ ಒಂದು ಸ್ವಲ್ಪ ನಾಚಿಕೆ ಮಾಡ್ತಾ ಇದ್ದಾರೆ.
ನಾಚಿಕೆ.
ಅವ್ರು ಇವತ್ತು ಬಂದಿರೋದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಅವ್ರು ಬರೋದೇ ಇಲ್ಲ, ತುಂಬ ಬ್ಯುಸಿ ಅವರು. ಆದರೆ ಇವತ್ತು ಬಿಡುವು ಮಾಡ್ಕೊಂಡು ಬಂದಿದ್ದಾರೆ.
ಸೊಸೆ ಚೆನ್ನಾಗಿದ್ದಾರೆ.
ಹಾಂ, ಸೊಸೆ ಇವಾಗಷ್ಟೇ ಪೇಟೆಗೆ ಹೋಗಿ ಬಂದ್ಲು. ಸ್ಕೂಟಿ ತಗೊಂಡೇ ಬಂದಿದ್ದಾಳೆ ಅವ್ರ ಊರಿಂದ. ರಿಪ್ಪನ್ಪೇಟೆಗೆ ತುಂಬ ದೂರ ಆಗತ್ತೆ ಸಾಗರದಿಂದ. ಆದರೂ ಒಬ್ಬಳೇ ಎರಡು ಜನ ಮಕ್ಕಳನ್ನ ಕೂರಿಸ್ಕೊಂಡು ಅಲ್ಲಿಂದ ಬಂದಿದ್ದಾಳೆ. ಮಕ್ಳಿಗೆ ರಜೆ ಇದೆ ಅಲ್ವಾ ಇವಾಗ, ಮಂಗಳವಾರ ಬುಧವಾರದಂಗೆ ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ಹಾಗಾಗಿ ನಮ್ಮ ಮನೆಗೆ ಬಂದಿದ್ದಾಳೆ.
ಪ್ಯಾಕ್ ಮಾಡಿ
ಮತ್ತು ನಿಮ್ಮ ತಮ್ಮ ಇನ್ನೂ ಬರಲಿಲ್ವಾ ಡ್ಯೂಟಿಯಿಂದ?
ನೋಡಿ, ಇನ್ನು ಬಂದಿಲ್ಲ.
ತಮ್ಮನ್ನ ದಾರಿ ಕಾಯ್ತಾ ಕೂತ್ಕೊಂಡಿದ್ದಾರೆ, ತಮ್ಮ ಇನ್ನೂ ಬರಲಿಲ್ಲ.
ಕೊಕ್ಕು ಆಟ ಮಾಡೋದು.
ಅದೇ ಅವಳು ನೋಡಿ ವಿಡಿಯೋ ಮಾಡ್ತಿದ್ರೆ ನಗ್ತಾ ಇರ್ತಾಳೆ. ಅಲ್ಲಿ ನೋಡಿ, ಅವಳು ವಿಡಿಯೋ ಮಾಡ್ತಿದ್ರೆ ಅವಳಿಗೆ ಒಂದು ನಗು. ಇಲ್ಲಿ ನನ್ನ ಮಗಳು ಮಾಡಿದಾಳೆ. ಇವರು ಸಾಗರದಿಂದ ಬಂದರು, ಸುಸ್ತಾಯಿತು. ಊಟದ ಟೈಮಿಗೆ ಬಂದಿದ್ದಾರೆ, ಊಟನೇ ಮಾಡಿರಲಿಲ್ಲ. ಮನೆ ಬರೋ ತನಕ 3 ಗಂಟೆ ಆಗಿದೆ. ಆಮೇಲೆ ಅಡುಗೆ ಮಾಡಿ ಊಟ ಮಾಡಿದರು. ಆದರೆ ಸಾಂಬಾರೇ ಇರಲಿಲ್ಲ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಿದರು. ಇವಾಗ ಸಂಜೆಗೆಲ್ಲ ಇದೆ ಚಿಕನ್ನು.
ಅಲ್ಲಣ್ಣ, ಎಷ್ಟೇ ಆದರೂ ನಮ್ಮ ಮನೆಗೆ ಬಂದ್ರೆ ಏನೋ ಅಂತಾರೆ.
ಹಾಂ,
ಅವ್ರ ಮನೆ ನಾವು ಬಂದಿತ್ತಲ್ಲ, ನಮ್ಮ ಮನೆಗೆ ನಾವು ಬರಲಿಲ್ಲ, ಆರಾಮಿಲ್ಲಲ್ಲ ನೋಡ್ಕೊಂಡು ಹೋಗಂತ ಬಂದದ್ದು.
ಹೌದು ಹೌದು
ನಾವು ಇನ್ನೂ ಬರಲ್ಲ.
ಹೌದು, ಅದೇ ತಮ್ಮ ಬಪ್ಪ ದಾರಿ ಕಾಣ್ತಾ ಕೂತೀರಿಯಾ?
ನಾವು ಬರೋ ದಾರಿ ಕಾಣ್ತಾನೆ ಕೂತಿದ್ವಿ.
ಅದೇ ತಮ್ಮ ಇನ್ನೂ ಒಳಗೆ ಹೋಗಲ್ಲ ಬಂದು.
ಎಷ್ಟೇ ನಾವು ಕಾಡ್ಕಂಡು ಕಚ್ಕೊಂಡು ನಮ್ಮ ತಮ್ಮ ನಮಗೆ.
ಹೌದು ಹೌದು, ನಿಮ್ಮ ಥರ ಅಕ್ಕ ಇರ್ಕ ಯಾರಿಗಾರು.
ಹೌದಪ್ಪ.
ಬಿರಿಯಾನಿ ಮಾಡಿದ್ದು. ಇದು ನಮ್ಮ ಸೊಸೆಗೆ ಹಾಕಿಟ್ಟಿದ್ದೀನಿ. ಅವಳು ಯಾವುದೋ ಕಾಲ್ ಬಂತು ಅಂತ ಮಾತಾಡ್ತಾ ಹೋಗಿದ್ದಾಳೆ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಚಿಕನ್ ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಮಟನ್ ತರೋಣ ಅಂದರೆ ಸಂಜೆ ಟೈಮೆಲ್ಲ ಮಟನ್ ಸಿಗೋದಿಲ್ಲ ಇಲ್ಲಿ. ಹಾಗಾಗಿ ನಮ್ಮ ಮನೆಯವರು ಫಿಶ್ ಫ್ರೈ ಮತ್ತು ಹೋಟೆಲಿಂದ ಸಾಂಬಾರೆಲ್ಲ ಕಟ್ಸ್ಕೊಂಡು ಬಂದಿದ್ದಾರೆ. ಅವರಿಗೆ ವೈಟ್ ರೈಸು ಮಾಡಿದ್ದೀನಿ. ಬಿರಿಯಾನಿ ತಿಂತಾರೆ, ಆದರೆ ಸ್ವಲ್ಪನೇ ತಿಂತಾರೆ. ಹಾಗಾಗಿ ಮೀನು ಫ್ರೈ ಕೂಡ ತುಂಬ ಚೆನ್ನಾಗಿದೆ, ತಗೊಂಡು ಬಂದಿದ್ದಾರೆ, ತೋರಿಸ್ತೀನಿ. ನಮ್ಮ ಸೊಸೆ ಚಿಕನ್ ಎಂಥದೇ ಅದು?
Chicken 65.
Chicken 65 ಮಾಡ್ತಾ ಇದ್ದಾರೆ. ಅದಕ್ಕೆ ಅವಳೆಲ್ಲ ಹೆಚ್ಚು ಕೊಡ್ತಾ ಇದ್ದಾಳೆ. ನಮ್ಮ ಅತ್ತಿಗೆ ಮಾಡ್ತಾರೆ ಇವಾಗ.
ಟೊಮೊಟೊ, ಹಸಿಮೆಣಸು,
1 kg ಚಿಕನ್ನಿಗೆ ಇಷ್ಟು ಒಂದು ಮುಕ್ಕಾಲು ಅರ್ಧ kg tomato, ಅರ್ಧ kg ಈರುಳ್ಳಿ, ಮತ್ತು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಬೇಕು.
ಹಸಿಮೆಣಸು.
ಚಿಕನ್ ಮತ್ತು ಈ ಥರ ರೆಡಿ ಮಾಡಿ ಇಟ್ಟಿದ್ದಾರೆ. Chicken 65 powder ಹಾಕಿ ಮಿಕ್ಸ್ ಮಾಡಿ 1 ಗಂಟೆ ಇಡಬೇಕು. ಈ ಕಡೆ Chicken 65 ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತಿಗೆ. ನಾನಿಲ್ಲಿ ದೋಸೆ ಮಾಡ್ತಾಯಿದ್ದೀನಿ, ನೀರು ದೋಸೆ. ಇವಾಗ ಅಮ್ಮ Chicken 65 ಮಾಡ್ತಾ ಇದ್ದಾರೆ, ಮಗಳು ದೋಸೆ ಹಾಕ್ತಾ ಇದ್ದಾಳೆ.
ನೋಡಿ, ಫೈನಲಿ Chicken 65 ಮಾಡಿದ್ದಾರೆ ಅವರು. ನಮ್ಮ ಅತ್ತಿಗೆ ಶೈಲಿಯಲ್ಲಿ Chicken 65 ಅಂತ ಇದು. ನಾನು ಮಾಡೋ Chicken 65 ಬೇರೆ, ಅವರು ಈ ಥರ ಮಾಡ್ತಾರೆ. ಇದು ತುಂಬ ಚೆನ್ನಾಗಾಗತ್ತಂತೆ ನೋಡಿ. ಹಲಸಿನ ಹಣ್ಣಿಂದು ಕಡುಬು ಮಾಡಿದ್ದೀನಿ. ನಾನು ಅತ್ತಿಗೆಗೆ ದಸರಾ ಹಬ್ಬಕ್ಕೆ ಸೀರೆ ತಂದಿರೋದು, ಹಬ್ಬಕ್ಕೆ ಬರಲೇ ಇಲ್ಲ, ಅದಕ್ಕೆ ಹಾಗೆ ಇಟ್ಟು ಇವಾಗ ಬಂದಿದ್ದಾರೆ, ಕೊಟ್ಟೆ. ಅವಳಿಗೆ ಸೊಸೆಗೆ ಅವತ್ತೇ ಕೊಟ್ಟಾಗಿದೆ, ಅತ್ತಿಗೆಗೆ ಮಾತ್ರ ಇವಾಗ ಕೊಟ್ಟೆ.
ಬಾಯ್ ಮಗ.
ಬನ್ನಿ ಹಂಗಾರೆ ಅತ್ತಿಗೆ.
ಆಟೋದವ್ರ ನಂಬರ್ ತಗೋ.
ಇವಾಗಷ್ಟೇ ನಮ್ಮ ಅತ್ತಿಗೆ ಮತ್ತು ಅತ್ತಿಗೆ ಮಗಳು ಮೊಮ್ಮಕ್ಕಳು ಎಲ್ಲರೂ ಕಳಿಸ್ಕೊಟ್ಕೊಂಡು ಇವಾಗ ತಲೆ ಎಲ್ಲ ಬಾಚ್ಕೊಂಡು ಕೂತ್ಕೊಂಡಿದ್ದೀನಿ. ಬೆಳಗ್ಗೆ ಎಲ್ಲ ತಿಂಡಿ ಮಾಡಿಬಿಟ್ಟು, ತಿಂಡಿ ಎಲ್ಲ ತಿಂದುಬಿಟ್ಟು ಹೋದರು ಅವರು ಊರಿಗೆ. ಬೆಳಗ್ಗೆ ತಿಂಡಿಗೆ ನಾನು ನೀರು ದೋಸೆ ಮಾಡಿದ್ದೆ. ಮತ್ತು ನೀರು ದೋಸೆ ನಮಗೆಲ್ರಿಗೂ ತಿನ್ನೋದಕ್ಕೋಸ್ಕರ ನಾನು ನೀರು ದೋಸೆ ಮಾಡಿದ್ದೆ. ಮತ್ತು ಹಲಸಿನ ಹಣ್ಣಿನ ಕಡುಬು ಮಾಡಿದ್ದೆ. ಅವ್ರು ಯಾರಿಗೂ ಕಡುಬು ಇಷ್ಟ ಇರಲಿಲ್ಲ ಹಲಸಿನ ಹಣ್ಣಿಂದು. ಹಾಗಾಗಿ ನಾನು ಮತ್ತೆ ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ತಿನ್ನೋದಕ್ಕೆ ಅದು ಮಾಡೋದು ಬೇಡ, ನೀರು ದೋಸೆ ಮಾಡೋಣ ಅಂದ್ಕೊಂಡು ನೀರು ದೋಸೆ ಮಾಡಿದೆ. ಮತ್ತು ಹಲಸಿನ ಹಣ್ಣಿನ ಕಡುಬುಗೆಲ್ಲ ರೆಡಿ ಮಾಡಿದ್ದೆ. ಎಲ್ಲ ರೆಡಿ ಮಾಡಿ ಅವರಿಗೆ ನಮ್ಮ ಮೈದುನನಿಗೆ ಕಳಿಸ್ಕೊಟ್ಟೆ. ಎಲ್ಲ ಕಡುಬು ಎಲ್ಲ ಮಾಡಿ ಚೆನ್ನಾಗಿ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಕೊಟ್ಟೆ. ನಾನೀಗ ಕೆಲಸ ಶುರು ಮಾಡಬೇಕು. ನಮ್ಮನೆಯವರು ಇವಾಗ ಅಷ್ಟೇ ತರಕಾರಿ ಎಲ್ಲ ತಂದು ಕೊಟ್ಟು ಡ್ಯೂಟಿಗೆ ಹೋದರು. ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ತುಂಬ ತಂದಿದ್ದರು. ಅದನ್ನೆಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಉಪಯೋಗಿಸ್ಕೊಳ್ಬೋದಲ್ಲ, ತುಂಬ ತಂದಿದ್ದರು. ಅದನ್ನೆಲ್ಲ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡೋಣ ಅಂತ ಎಲ್ಲ ಸ್ವಲ್ಪ ಮಾಡಿದೆ. ಇವಾಗ ಮತ್ತೆ ನಿಮ್ಗೆ ತೋರಿಸ್ತೀನಿ, ಬನ್ನಿ ನಾನು ತರಕಾರಿ ಎಲ್ಲ ತೋರಿಸ್ತೀನಿ ಏನೇನು ತಂದಿದ್ದಾರೆ ಅಂತ. ಫ್ರಿಡ್ಜಲ್ಲಿ ಇದು ನುಗ್ಗೆಕಾಯಿ ಮತ್ತು ಕೋಸು. ನುಗ್ಗೆಕಾಯಿನ ತುಂಬ ಉದ್ದುದ್ದಕ್ಕಿತ್ತು ಅದು, ಹಾಗಾಗಿ ಅದನ್ನ 2 ಪೀಸ್ ಮಾಡಿಬಿಟ್ಟು ಅದು ಕವರೊಳಗೆ ಹಾಕಿಟ್ಟಿದ್ದೀನಿ. ಅಂದರೆ ನಾಳೆ ಮಾಡ್ತೀನಿ ನಾನು. ಇವತ್ತು ಹೆಸರು ಕಾಳು ಪಲ್ಯ ಮಾಡಿ ತಿಳಿ ಸಾರು ಮಾಡಿಬಿಟ್ಟೆ ನಾನು ಬೆಳಗ್ಗೆ. ಹಾಗಾಗಿ ನುಗ್ಗೆಕಾಯಿ ಸಾರು ಇವಾಗ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆನೇ ಮಾಡ್ಕೋತೀನಿ. ಇದು ಬದನೆಕಾಯಿ. ಏನು ಅಷ್ಟೊಂದು ಜಾಸ್ತಿ ಏನು ಇಟ್ಕೊಂಡಿಲ್ಲ, ಎಲ್ಲ ಖಾಲಿ ಆದಾಗೆ ನಾನು ಫ್ರಿಜ್ ಒಳಗಡೆ ತೋರಿಸೋದಾಗತ್ತೆ. ಎಲ್ಲ ಒಳಗಡೆ ಇರೋ ಐಟಮ್ ಎಲ್ಲ ಖಾಲಿ ಆದವಾಗಲೇ ನಾನು ತೋರಿಸೋದಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇದು ಹಸಿರು ಮೆಣಸು, ಇದು ಸ್ವಲ್ಪ ಮೊಸರು ಇದೆ, ಹಾಗೆ ಇಲ್ಲಿ ಸ್ವಲ್ಪ ಹಲಸಿನ ಹಣ್ಣಿದೆ, ಹಾಗೆ ಸ್ವಲ್ಪ ಮೊಟ್ಟೆ ಇದೆ, ಒಂದು 7-8 ಮೊಟ್ಟೆ ಇದೆ. ಹಾಗೆ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದು ಮಾತ್ರ ಒಂದೇ ಕಂತೆ ತಗೊಂಡ್ಬಂದಿದ್ದಾರೆ. ಮತ್ತು ಒಂದು ಇಷ್ಟು ಮಾವಿನ ಹಣ್ಣಿದೆ. ಅಲ್ಲಿ ಇಲ್ಲೊಂದು ಮರ ಇದೆ, ಮರದಲ್ಲಿ ಬೀಳುತ್ತೆ. ನಾವು ಬೆಳಗ್ಗೆ 5:30ಗೆಲ್ಲ ವಾಕ್ ಹೋಗ್ತೀವಲ್ವ, ಆ 5:30ಗೆ ವಾಕ್ ಹೋದರೆ ಮಾವಿನ ಹಣ್ಣು ಸಿಗುತ್ತೆ, ಇಲ್ಲಾಂದರೆ ಮಾವಿನ ಹಣ್ಣು ಸಿಗಲ್ಲ. ಯಾರಾದರೂ ತಗೊಂಡು ಹೋಗ್ಬಿಟ್ಟಿರ್ತಾರೆ. ಇವತ್ತು ಇತ್ತು, ನಿನ್ನೆನೂ ಸಿಕ್ಕಿತ್ತು, ಇವತ್ತು ಒಂದಿಷ್ಟು ಸಿಕ್ಕಿದೆ. ತುಂಬ ಚೆನ್ನಾಗಿದೆ, ಸ್ಮೆಲ್ಲಂತೂ ಅಷ್ಟು ಚೆನ್ನಾಗಿದೆ. ನಾಟಿ ಮಾವಿನ ಹಣ್ಣು ಇದು, ಅಷ್ಟು ಚಂದ ಪರಿಮಳ.
ಇದು ನೋಡಿ, ಇದು ಸಾಲ್ಟ್ ಹಾಕಿಡೋದು ಪುಟ್ಟದಾಗಿದೆ, ತುಂಬ ಕ್ಯೂಟಾಗಿದೆ. ನಮ್ಮ ಮನೆಯವರು ಯಾವಾಗಲೂ ನಾನು ಸಾಂಬಾರು ಮಾಡಿದರೆ ಉಪ್ಪು ಕಡಿಮೆ ಉಪ್ಪು ಕಡಿಮೆ ಅಂತ ಮೇಲುಪ್ಪು ಹಾಕ್ಕೊಳ್ಳೋದು ಜಾಸ್ತಿ ಅವರು. ಹಾಗಾಗಿ ಅವರಿಗೋಸ್ಕರನೇ ನಾನು ತಗೊಂಡು ಬಂದಿದ್ದೆ ನೋಡಿ. ಸಿರ್ಸಿ ಜಾತ್ರೆಗೆ ಹೋದವಳು ಅಲ್ಲೊಂದು ಈ ಪುಟ್ಟದಾಗಿರೋದು ಇದು ನೋಡಿದ್ನಾ, ಹಾಗಾಗಿ ಇದನ್ನು ನಾನು ನಮ್ಮ ಮನೆಯವರಿಗೋಸ್ಕರನೇ ತಗೊಂಡು ಬಂದಿದ್ದು. ಡೈಲಿ ನಾನು ಊಟಕ್ಕೆಲ್ಲ ಕೊಡ್ತೀನಲ್ವ, ಊಟಕ್ಕೆ ಕೊಟ್ಟಿದ ತಕ್ಷಣ ಇದನ್ನು ತಗೊಂಡು ಹೋಗಿ ಹೀಗೆ ಇಟ್ಬಿಡ್ತೀನಿ. ಅವರು ಉಪ್ಪು ಕರೆಕ್ಟ್ ಇದ್ದರೆ ಸುಮ್ಮನೆ ಇರ್ತಾರೆ, ಇಲ್ಲ ಅಂದರೆ ಉಪ್ಪು ಹಾಕ್ಕೊಂಡೇ ಊಟ ಮಾಡ್ತಾರೆ ಅವರು. ಯಾವಾಗಲೂ ಉಪ್ಪು ಕಡಿಮೆ ಉಪ್ಪು ಕಡಿಮೆ ಅಂತ ಇರ್ತಾರೆ. ಹಾಗಾಗಿ ಅದೇ ಅದನ್ನು ತಗೊಂಡು ಬಂದಿದ್ದೆ ನಾನು. ನೋಡಿ, ಇದು ಕರಿಬೇವಿನ ಸೊಪ್ಪು ತಗೊಂಡು ಬಂದಿದ್ದಾರೆ, ತುಂಬ ತಗೊಬಂದಿದ್ದಾರೆ. ಈ ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿಟ್ರೆ ಚೆನ್ನಾಗಿರುತ್ತಲ್ಲ, ಒಂದು ತಿಂಗಳ ತನಕ ಉಪಯೋಗಿಸ್ಬೋದು. ನೋಡಿ, ಅಂಕಿತ ಈ ರೀತಿ ಎಲ್ಲ ಬಿಡಿಸಿ ಇಡ್ತಾ ಇದ್ದಾಳೆ. ನಾನು ಇವಾಗ ಇದನ್ನೆಲ್ಲ ಇದಕ್ಕೆ ಹಾಕಿ ಹೀಗೆ ಜೋಡಿಸಿ ಇಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಮಗೆ ಅಡುಗೆಗೆಲ್ಲ ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ. ನಾವಿಲ್ಲಿ ಬಾಡಿಗೆಗಿದ್ದೀವಲ್ವ, ಇವ್ರ ಮನೇಲಿ ಕರ್ಬೇವಿನ ಸೊಪ್ಪಿನ ಗಿಡ ಇಲ್ಲ, ಇದೆ ಚಿಕ್ಕದಾಗಿದೆ ಗಿಡ, ಅದು ಸೊಪ್ಪೆಲ್ಲ ತೆಗಿಯೋಕ್ಕೆ ಬರಲ್ಲ, ಇನ್ನೂ ದೊಡ್ಡದಾಗಬೇಕು, ಆಮೇಲೆ ತೆಗಿಬೋದು. ನೋಡಿ, ನಮ್ಮ ಮನೆಯಲ್ಲಿ ಎಷ್ಟು ಸ್ವಲ್ಪ ಪಾತ್ರೆ ಇದೆ, ಯಾಕಂದರೆ ಎಷ್ಟು ಬೇಕೋ ಅಷ್ಟೇ ಪಾತ್ರೆ ನಾನು ಬಳಸೋದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸುಮ್ಮನೆ ನಾವು ಟ್ರಾನ್ಸ್ಫರ್ ಆಗೋದು, ಗಂಟು ಮೂಟೆ ಕಟ್ಟು ಹೊಸ್ದಾಗಿ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗ್ಬೇಕಾಗತ್ತೆ. ನಾವು ಈ ಮನೆ ಬರೋಕ್ಕಿಂತ ಮುಂಚೆನೇ ಟ್ರಾನ್ಸ್ಫರ್ ಆಗುತ್ತೆ ಸದ್ಯ ಅಂತ ಗೊತ್ತು, ಯಾವಾಗಂತ ಗೊತ್ತಿರಲಿಲ್ಲ. ಈ ಮನೆಗೆ ಬಂದು ಒಂದು ವರ್ಷದೊಳಗೆ ಟ್ರಾನ್ಸ್ಫರ್ ಆಗ್ಬೋದು ಅಂತ ಅಂದ್ಕೊಂಡು ಈ ಮನೆಗೆ ಬಂದ್ವಿ. ಬಂದವರು ಯಾಕೆ ಸುಮ್ಮನೆ ಮತ್ತು ಇಲ್ಲಿಂದ ಇನ್ನೊಂದು ಕಡೆ ಟ್ರಾನ್ಸ್ಫರ್ ಆಗಿ ಹೋಗೋದಾದರೆ ಮತ್ತೆ ಎಲ್ಲ ಮೂಟೆ ಕಟ್ಟಬೇಕಲ್ವ ಪಾತ್ರೆಗಳನ್ನು, ಆ ಕಷ್ಟ ಬೇಡ, ಇಲ್ಲಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆದಮೇಲೆ ಪಾತ್ರೆ ಎಲ್ಲ ಯೂಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಎಷ್ಟು ಬೇಕು ಕುಕ್ಕರು, ಸಾಂಬಾರು ಮಾಡೋದಕ್ಕೆ ಒಂದು 2-3 ಪಾತ್ರೆ, ಹಾಲು ಕಾಯಿಸೋದಕ್ಕೆ 2-3 ಪಾತ್ರೆ, ಟೀ ಕಾಫಿಗೆ ಲೋಟ, ಪ್ಲೇಟ್ಗಳು ಎಲ್ಲ ಎಷ್ಟು ಬೇಕು ಅಷ್ಟು ಮಾತ್ರ. ಪಾತ್ರೆ ಸ್ಟ್ಯಾಂಡ್ ಒಂದು ಬೇಕಾಗುತ್ತೆ, ನಮ್ಮ ಪಾತ್ರೆ ಎಲ್ಲ ಇಟ್ಕೊಳ್ಳೋದಕ್ಕೆ ಬೇಕಾಗತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಪಾತ್ರೆ ಇಟ್ಕೊಂಡಿದ್ದೀವಿ. ಅದೇ ಇನ್ನು ಇಲ್ಲಿಂದ ಹೋದ್ಮೇಲೆ ನಾವು ಪಾತ್ರೆಗಳನ್ನು ಅಷ್ಟು ತೆಗೆಯೋದು. ನೋಡಿ, ಪಾತ್ರೆ ಎಷ್ಟು ರಾಶಿ ಇದೆ ತೊಳೆಯೋದಕ್ಕೆ. ಮತ್ತು ಇವಾಗಷ್ಟೇ ಇಲ್ಲಿ ತರಕಾರಿ ತಂದು ಇಲ್ಲೇ ಹಾಕಿದರು, ಅಲ್ಲಿ ಬೇರೆ ಕಸ ಆಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಇದು 2 kg ಉಪ್ಪು ಹಿಡಿಯುತ್ತೆ.
ನೋಡಿ, ಇಷ್ಟು ದೊಡ್ಡದಾಗಿದೆ. ಆದರೆ ಇಲ್ಲಿಂದ ತಗೊಂಡು ಹೋಗ್ಬೇಕಲ್ಲ, ಹಾಗಾಗಿ ಅವ್ರ ಹತ್ರನೇ ಇಟ್ಟುಬಿಟ್ರೆ ಅವ್ರು ಹಾಕ್ಕೊಳ್ತಾರೆ. ಇದನ್ನು ತಗೊಂಡು ಒಂದೂವರೆ ವರ್ಷ ಆಗಿದೆ. ಇದನ್ನು ನಾನು ತುಂಬ ಇಷ್ಟಪಟ್ಟು ತಗೊಂಡೆ. 2 kg ಹಿಡಿಯುತ್ತೆ ಇದಕ್ಕೆ, 2 kg ಉಪ್ಪು ಹಿಡಿಯುತ್ತೆ. ಮತ್ತು ಇದು ಬೆಳಗ್ಗೆ ನೀರು ದೋಸೆ ಮಾಡಿದ್ದೆ ಅಲ್ವ, ಸ್ವಲ್ಪ ಹಿಟ್ಟು ಮಿಕ್ಕಿದೆ. ಇದನ್ನು 3 ಗಂಟೆ 4 ಗಂಟೆ ನಾವು ಟೀ ಕಾಫಿ ಜೊತೆ ಒಂದೊಂದು ದೋಸೆ ಹಾಕ್ಕೊಂಡು ತಿಂತೀವಿ. ಮತ್ತು ನಾಳೆ ದೋಸೆಗೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆ ಹಾಕಿರೋದು. ಹಾಲು ಇವಾಗ ಫ್ರಿಡ್ಜ್ ಒಳಗೆ ಇಡಬೇಕು. ಮತ್ತು ಸ್ವಲ್ಪ ಮೀನು ಸಾರಿದೆ, ತಾರಲೆ ಮೀನಿನ ಸಾರಿದು ಸ್ವಲ್ಪ ಇದೆ. ಇದು ನಮ್ಮ ಮನೆಯವರಿಗೆ ನೈಟ್ ಆಗುತ್ತಲ್ವ, ಅವ್ರು ತರಕಾರಿ ಸಾರು ಸ್ವಲ್ಪ ಕಡಿಮೆನೇ ತಿನ್ನೋದು. ಮತ್ತು ಇದು ಕುಡಿಯೋದಕ್ಕೆ ನೀರು ಕಾಸ್ಕೊಂಡಿರೋದು. ಒಲೆ ಎಲ್ಲ ಗಲೀಜಾಗಿದೆ. ಇನ್ನೂ ಕೆಲಸ ಏನೂ ಮಾಡಿಲ್ಲ ನಾನು. ಒಲೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ವಾಶ್ ಮಾಡಿ ಎಲ್ಲ ಮಾಡಬೇಕು. ಇವಾಗ ಸ್ಟಾರ್ಟ್ ಮಾಡಬೇಕು, ಅವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಷ್ಟೇ ಅಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ. ಹಾಗೆಯೇ ನೋಡಿ, ಈ ಕಡೆ ಪಾತ್ರೆ ರಾಶಿ, ಪಾತ್ರೆ ತೊಳಿಬೇಕು, ಎಷ್ಟೊಂದು ಕೆಲಸ ಇದೆ. ತರಕಾರಿ ತಂದು ಹಾಕಿದ್ದು ಇಲ್ಲೊಂದು ರಾಶಿ ಕಸ ಇದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Take care, bye.